ಕೈ ಶಾಸಕರ ಸಮರದಿಂದ ಸರ್ಕಾರಕ್ಕೆ ಮುಜುಗರ ಆಗ್ತಾ ಇದೆ. ಇದು ಬೇರೆ ಯಾರು ಹೇಳ್ತಾ ಇಲ್ಲ, ಕಾಂಗ್ರೆಸ್ ಪಕ್ಷದ ಶಾಸಕರೇ ಈಗ ಸಾಕಷ್ಟು ಅನುಮಾನಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಅಸಮಾಧಾನಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಬಂಡಾಯ ಶಮನಕ್ಕೆ ಹಾಗಾದರೆ ಹೈಕಮಾಂಡ್ ಎಂಟ್ರಿ ಕೊಡ್ತಾ ಇರೋದಾ? ನಾಳೆ ಸುರ್ಜೇವಾಲಾ ರಾಜ್ಯಕ್ಕೆ ಬರ್ತಾ ಇರೋದೇ ಕೈ ಶಾಸಕರ ಒಂದು ಅಸಮಾಧಾನಕ್ಕೆ ಮದ್ದು ಅರಿಲಿಕ್ಕ ಹಾಗ ಬಂಡಾಯ ಶಮನಕ್ಕೆ ಹಾಗಾದರೆ ಹೈಕಮಾಂಡ್, ಕಾಂಗ್ರೆಸ್ನ ಹೈಕಮಾಂಡ್ ಎಂಟ್ರಿ ಕೊಡ್ತಾ ಇರೋದಾ? ಸೆಪ್ಟೆಂಬರ್ ಕ್ರಾಂತಿ, ಕಾಂಗ್ರೆಸ್ ಶಾಸಕರ ಅಸಮಾಧಾನ, ಈ ಹಿನ್ನೆಲೆಯಲ್ಲಿ ನಾಳೆ ರಾಜ್ಯಕ್ಕೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಆಗಮಿಸ್ತಾ ಇರೋದಾ ಹಾಗಾದ್ರೆ? ಇನ್ನು ರಣದೀಪ್ ಸುರ್ಜೇವಾಲಾ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿಯಾಗಿ ಇಲ್ಲಿಯ ಆಗು ಹೋಗುಗಳ ಬಗ್ಗೆ, ಶಾಸಕರು ಸಚಿವರುಗಳ ನಡುವೆ ಇರುವಂತಹ ಅಸಮಾಧಾನವನ್ನ ಶಮನ ಮಾಡಲಿಕ್ಕೆ ಮುಂದಾಗ್ತಾರ? ಶಾಸಕರೊಂದಿಗೆ ಸುರ್ಜೇವಾಲಾ ಬ್ಯಾಕ್ ಟು ಬ್ಯಾಕ್ ಸಭೆಯನ್ನು ಮಾಡ್ತಾರೆ. ಕೈ ಶಾಸಕರ ಸಮರದಿಂದ ಸರ್ಕಾರಕ್ಕೆ ಮುಜುಗರ ಆಗಿದೆ ಅಂತ ಹೈಕಮಾಂಡೇ ಸಾಕಷ್ಟು ಸಂದರ್ಭದಲ್ಲಿ ಹೇಳ್ತಾ ಇದೆ. ಬಂಡಾಯ ಶಮನಕ್ಕೆ ಈಗ ಕೈ ಕಮಾಂಡ್ ಎಂಟ್ರಿ ಕೊಟ್ಟಿದೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಸೆಪ್ಟೆಂಬರ್ ಕ್ರಾಂತಿ, ಕಾಂಗ್ರೆಸ್ ಶಾಸಕರ ಅಸಮಾಧಾನ. ಸೆಪ್ಟೆಂಬರ್ ಕ್ರಾಂತಿ ಆಗುತ್ತೆ ಅಂದಿದ್ದು ಕಾಂಗ್ರೆಸ್ನ ಅತ್ಯಂತ ಹಿರಿಯ ಸಚಿವರು, ಸಹಕಾರ ಸಚಿವ KN ರಾಜಣ್ಣನೇ ಹೇಳಿರುವಂಥ ಮಾತು. ಸಾಕಷ್ಟು ಬೆಳವಣಿಗೆಗಳು ನಡೀತಾ ಇದ್ದಾವೆ ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ. ಒಂದು ಕಡೆ ಅಭಿವೃದ್ಧಿ ಎಷ್ಟು ಮಾಡಿದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲ, ಹಗರಣಗಳಿಂದ ಕಾಂಗ್ರೆಸ್ ಪಕ್ಷ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಹಳ್ಳಿಯಿಂದ ದಿಲ್ಲಿವರೆಗೂ ಸಾಕಷ್ಟು ಸುದ್ದಿ ಆಗ್ತಾ ಇರುವಂಥದ್ದಂದ್ರೆ ವಾಲ್ಮೀಕಿ ಹಗರಣ ಆಯಿತು, ಮೂಡಾ ಹಗರಣ ಆಯಿತು, ಕಾರ್ಮಿಕ ಇಲಾಖೆಯಲ್ಲಿ ಹಗರಣ, ವಸತಿ ಇಲಾಖೆಯಲ್ಲಿ ಹಗರಣ, ಹೀಗೆ ಅನೇಕ ಹಗರಣಗಳಿಂದ ಕಾಂಗ್ರೆಸ್ ಈಗ ಸಾಕಷ್ಟು ಸುದ್ದಿ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ಪಕ್ಷದ ಒಂದು ಮುಜುಗರವನ್ನು ತಪ್ಪಿಸಿಕೊಳ್ಳಿಕ್ಕೆ ಎಲ್ಲ ರೀತಿಯಾದಂಥ ಪ್ಲ್ಯಾನನ್ನು ಮಾಡ್ತಾ ಇದ್ದಾರೆ, ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗ್ತಾ ಇದ್ದಾರೆ. ಹಾಗಾಗಿ ಇದಕ್ಕೆ ಒಂದು ಮದ್ದು ಅರಿಯುವ ನಿಟ್ಟಿನಲ್ಲಿ ರಣದೀಪ್ ಸಿಂಗ್ ಸುರ್ಜೇವಾಲಾ ನಾಳೆ ಬರ್ತಾ ಇರೋದಾ, ಇದು ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥ ವಿಚಾರ. ಇನ್ನು ಸುಮಾರು 40ಕ್ಕಿಂತ ಹೆಚ್ಚು ಕಾಂಗ್ರೆಸ್ ಶಾಸಕರಿಗೆ ಬುಲಾವ್ ಕೊಟ್ಟಿದ್ದಾರೆ. 40ಕ್ಕಿಂತ ಹೆಚ್ಚು ಕಾಂಗ್ರೆಸ್ ಶಾಸಕರು ಕೈ ಶಾಸಕರಿಗೆ ತಾವೇ ಕರೆ ಮಾಡಿದ್ದಾರೆ. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಕೆಪಿಸಿಸಿ ಕಚೇರಿಯಲ್ಲಿ 1-to-1 meeting, 1-to-1 meeting. ಒಬ್ಬೊಬ್ಬ ಶಾಸಕರಿಗೆ ತಲಾ 10 ನಿಮಿಷ ಸಮಯ ನಿಗದಿ. ಡಜನ್ ಗಟ್ಟಲೆ ಪ್ರಶ್ನೆಗಳಿದಾವೆ, ಡಜನ್ ಗಟ್ಟಲೆ ಗೊಂದಲಗಳಿದಾವೆ ಶಾಸಕರಿಗೆ. ಶಾಸಕರಿಂದ ಮಾಹಿತಿಯನ್ನ ಸುರ್ಜೇವಾಲಾ ಪಡಿತಾರೆ. ಆಲ್ರೆಡಿ BR Patil, Raju Kage ಸಾಕಷ್ಟು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಶಾಸಕರು ನಮ್ಮ ಕೈಗೆ ಸಿಗಲ್ಲ, ಅನುದಾನ ವಿಚಾರವಾಗಿಯೂ ನಾಯಕರು ಈಗ ಸಾಕಷ್ಟು ರೆಬಲ್ ಆಗಿದ್ದಾರೆ. ಹೀಗಾಗಿ ಶಾಸಕರು ಸಾಕಷ್ಟು ಒಂದು ಕಡೆ ಅಸಮಾಧಾನಗಳನ್ನು ವ್ಯಕ್ತಪಡಿಸಿದ್ರು. BR Patil, Raju Kage, ಹೀಗೆ ಅನೇಕ ಶಾಸಕರುಗಳು ಈಗ ತಮ್ಮ ಅಸಮಾಧಾನವನ್ನು ಹೈಕಮಾಂಡ್ಗೆ ನಾವು ತಿಳಿಸಲೇಬೇಕು ಅಂತ ಪಟ್ಟು ಹಿಡ್ಕೊಂಡು ಕೂತಿದ್ರು. ಯಾಕಂದರೆ ಇಲ್ಲಿ ರಾಜ್ಯದಲ್ಲಿ ಸಚಿವರುಗಳು ಕೈಗೆ ಸಿಗ್ತಾ ಇಲ್ಲ, ಸಚಿವರುಗಳಿಗೆ ನಮಸ್ಕಾರ ಮಾಡಿದ್ರೆ ರಿಟರ್ನ್ ಅವರು ಮಾಡಲ್ಲ, ನಮ್ಮ ಮನವಿಯನ್ನು ಸ್ವೀಕರಿಸಲ್ಲ, ಸ್ವೀಕರಿಸಿದ್ರು ಕಾಟಾಚಾರಕ್ಕೆ ಸ್ವೀಕಾರ ಮಾಡ್ತಾರೆ. ಇವೆಲ್ಲವೂ ಕೂಡ ಹೈಕಮಾಂಡ್ ಸೂಕ್ಷ್ಮವಾಗಿ ಗಮನಿಸ್ತಾ ಇತ್ತು. ಯಾಕಂದರೆ ಇವತ್ತು ಕರ್ನಾಟಕದಲ್ಲೇ ಒಂದು ದೊಡ್ಡ ರಾಜ್ಯವಾಗಿ ಕಾಂಗ್ರೆಸ್ಗೆ ಒಂದು ವರವಾಗಿ ಪರಿಣಮಿಸಿದೆ. ಇಂತಹ ಒಂದು ರಾಜ್ಯವನ್ನು ಕಾಂಗ್ರೆಸ್ ಕಳ್ಕೋಬಾರ್ದು, ಉಳಿಸ್ಕೋಬೇಕು ಅಂತ ಶತಪ್ರಯತ್ನಗಳನ್ನು ಮಾಡ್ತಾ ಇದೆ. ಒಂದು ಕಡೆ ನಾಯಕರುಗಳ ಒಂದು ಕಚ್ಚಾಟದಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ ಅಂತ ಹೈಕಮಾಂಡ್ ಕೂಡ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಶಾಸಕರ ಜೊತೆ ಸಭೆ ನಡೆಸಲಿಕ್ಕೆ ಉಸ್ತುವಾರಿ ಬರ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಡಿಸಿಎಂ DK. Shivakumar ಈಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಶಾಸಕರ ಜೊತೆ ಸಭೆ ನಡೆಸಲಿಕ್ಕೆ ಉಸ್ತುವಾರಿ ಬರ್ತಾ ಇರುವಂಥದ್ದು. ಬೆಂಗಳೂರಿನಲ್ಲಿ ಡಿಸಿಎಂ DK. Shivakumar ಹೇಳಿಕೆ ಕೊಟ್ಟಿದ್ದಾರೆ. ರಾಜ್ಯಕ್ಕೆ ಉಸ್ತುವಾರಿ Randeep Surjewala ಬರ್ತಾ ಇದ್ದಾರೆ, ಎಲ್ರಿಗೂ ಸಭೆ ಇರೋದು ಗೊತ್ತಿದೆ. ಇದು ಡಿಸಿಎಂ DKಶಿ ಹೇಳ್ತಾ ಇರುವಂಥದ್ದು. ಸುರ್ಜೇವಾಲಾ ಅವರು ಬಂದು ಸಭೆ ಮಾಡ್ತಾರೆ, ಇದು MB Patil ಒಂದು ಕಡೆ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಸಚಿವರುಗಳ ಸಮಸ್ಯೆಗಳಿಗೆ CM DCM ಇಲ್ಲಿ ಸಮಸ್ಯೆ ಬಗೆಹರಿಸಬೇಕು. ಆದರೆ ಇವತ್ತು ಕೈಮೀರಿ ಹೋಗ್ಬಿಟ್ಟಿದೆ, ಶಾಸಕರ ಅಸಮಾಧಾನ ಕೈಮೀರಿ ಹೋಗಿದೆ. ಇವತ್ತು ಹೈಕಮಾಂಡೇ ಬರಬೇಕಾಗಿದೆ. ಹೈಕಮಾಂಡೇ ಬಂದು ಇವತ್ತು ಸಮಸ್ಯೆಗೆ ಪರಿಹಾರ ಕೊಡುವ ನಿಟ್ಟಿನಲ್ಲಿ ಏನಾದರೂ ಅದಕ್ಕೊಂದು ಟಾನಿಕ್ ಕೊಡ್ತಾರಾ, ಮದ್ದು ಅರಿತಾರ ನೋಡಬೇಕು.
ಖಂಡಿತ ಇದೆ. ಅವರೇ ಡೈರೆಕ್ಟ್ ಎಲ್ಲರಿಗೂ ತಿಳಿಸಿದ್ದಾರೆ, ನನಗೂ ಪ್ರೋಗ್ರಾಮ್ ಕಳಿಸಿದ್ದಾರೆ, ನಾನು ನಮ್ಮ MLAಸ್ಗೆಲ್ಲ ತಿಳಿಸ್ತಾ ಇದ್ದೀನಿ. ಖಂಡಿತ ಇದೆ, ಅವರೇ ಡೈರೆಕ್ಟ್ ಎಲ್ಲರಿಗೂ ತಿಳಿಸಿದ್ದಾರೆ, ನನಗೂ ಪ್ರೋಗ್ರಾಮ್ ಕಳಿಸಿದ್ದಾರೆ, ನಾನು ನಮ್ಮ MLAಸ್ಗೆಲ್ಲ ತಿಳಿಸ್ತಾ ಇದ್ದೀನಿ.
ರಾಜ್ಯ ಉಸ್ತುವಾರಿಗಳು ಅವ್ರ ಕರ್ತವ್ಯ, ಅವ್ರು ಬರಬೇಕು. ಅವಾಗ ಅವಾಗ ಬರ್ತಾರೆ, ಸಭೆಗಳನ್ನ ಮಾಡ್ತಾರೆ. ಸರ್ಕಾರದಲ್ಲಿ ಏನೇನು ನಡೀತದೆ, ಪಕ್ಷದಲ್ಲಿ ಏನ್ ನಡೀತಾ ಇದೆ ಅಂತೇಳಿ ಅದನ್ನ ಇದು ಮಾಡುವಂಥ ರುಟೀನ್ ಅದು. ಯಾವಾಗಲೂ ಬರ್ತಾ ಇರ್ತಾರೆ, ರುಟೀನ್ ಆಗಿದ್ರು ಸಹ ಅವ್ರು ಬರ್ತಾ ಇರ್ತಾರೆ. ಅವ್ರು ಬಂದು ಎಲ್ಲರನ್ನೂ ಅಭಿಪ್ರಾಯಗಳನ್ನ ಕೇಳ್ತಾರೆ, ಇದು ಮಾಡ್ತಾರೆ. ಸರ್ಕಾರ ಯಾವ ನಡೆದಿದೆ, ಪಕ್ಷ ಯಾವ ರೀತಿ ಸಂಘಟನೆ ನಡೆದಿದೆ, ವಿವಿಧ ಕಾರ್ಯಕ್ರಮಗಳ ಬಗ್ಗೆ, ಪಕ್ಷದ ಕಾರ್ಯಕ್ರಮಗಳ ಬಗ್ಗೆ ಅವ್ರು ಕಾಲ.
ಇನ್ನು ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲೂ ಸಾಕಷ್ಟು ಅಸಮಾಧಾನ ಸ್ಫೋಟಗೊಳ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ದೂರವಾಣಿ ಸಂಪರ್ಕದ ಮುಖೇನವಾಗಿ ನಮ್ಮ ಪ್ರತಿನಿಧಿ ವಿವೇಕ್ ಕೊಡ್ತಾ ಹೋಗ್ತಾರೆ. ವಿವೇಕ್, ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ಎಲ್ಲವೂ ಸರಿ ಇಲ್ಲ. ಸರ್ಕಾರ ಬಂದು 2 ವರ್ಷ ಆದರೂ ಕೂಡ ಸಾಕಷ್ಟು ಅಸಮಾಧಾನಗಳು ಹೊರಗಡೆ ಹಾಕ್ತಾ ಇದ್ದಾರೆ ಹಿರಿಯ ಶಾಸಕರುಗಳು. ಶಾಸಕರು ಸಚಿವರ ನಡುವೆ ಒಡಂಬಡಿಕೆ ಇಲ್ಲ, ನಮಗೆ ಮರ್ಯಾದೆ ಸಿಗ್ತಾ ಇಲ್ಲ ಅಂತ ಬಹಿರಂಗವಾಗಿಯೇ ರಾಜು ಕಾಗೆ ಹೇಳಿದ್ರು. BR Patil ಕೂಡ ಸಾಕಷ್ಟು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ನಿಟ್ಟಿನಲ್ಲೇ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಬರ್ತಾ ಇರುವಂಥದ್ದ, ಇವ್ರು ಬಂದ ಮೇಲೆ ಏನು ಬದಲಾವಣೆ ನಿರೀಕ್ಷೆ ಮಾಡ್ಬೋದು ಅಂತ ವಿವೇಕ್?
ಎಸ್ ಸಚಿನ್, ಈಗಾಗಲೇ ಕಳೆದ ಒಂದು ವರ್ಷದಿಂದ ಕೂಡ ಅಷ್ಟೇ ರಾಜು ಕಾಗೆ ಅವರು ಒಂದ್ ರೀತಿಯಾಗಿ ದಿನನಿತ್ಯ ಅಸಮಾಧಾನವನ್ನ ಹೊರ ಹಾಕ್ತಾನೆ ಇದ್ದಾರೆ. ಯಾಕಂದ್ರೆ ಇದರ ಮೂಲ ಕಾರಣವನ್ನ ಹುಡುಕ್ತಾ ಹೋದ್ರೆ ಏನಂದ್ರೆ, ಈಗಾಗಲೇ ಪಂಚ ಗ್ಯಾರಂಟಿಗಳು ಏನ್ ಕೊಡ್ತಾ ಇದೆ ಸರ್ಕಾರ, ಆ ನಿಟ್ಟಿನಲ್ಲಿ ಯಾವುದೇ ಅನುದಾನಗಳು ನಮ್ಮ ಕ್ಷೇತ್ರಗಳಿಗೆ ಬಿಡುಗಡೆ ಆಗ್ತಿಲ್ಲ ಅನ್ನೋ ಒಂದು ಆರೋಪವನ್ನ ರಾಜು ಕಾಗೆ ಅವರು ಪದೇ ಪದೇ ಮಾಡ್ತಾ ಇದ್ರು. ಅದನ್ನ ಹೊರತುಪಡಿಸಿ ಮೊನ್ನೆ ಅಷ್ಟೇ BR Patil ಅವರು ಕೂಡ ಜಮೀರ್ ಅಹಮದ್ ಮೇಲೆ ಒಂದು ವಸತಿ ನಿಲಯದ ಮೇಲೆ ಒಂದು ಆರೋಪ ಮಾಡಿದ್ದು, ಇದು ಕೂಡ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು ರಾಜ್ಯಾದ್ಯಂತ. ಒಂದ್ ರೀತಿಯಾಗಿ ಜಮೀರ್ ಅಹಮದ್ ಅವರು ಕೂಡ ಇದನ್ನ ನೇರವಾಗಿ ಸ್ಪಷ್ಟನೆ ಕೂಡ ಕೊಟ್ಟಿದ್ರು. ತದನಂತರ ಬೇಳೂರು ಗೋಪಾಲ್ ಕೃಷ್ಣ ಆಗಿರ್ಬೋದು, ಈ ರೀತಿಯಾಗಿ ಪ್ರಮುಖ ಮೂರು ನಾಯಕರುಗಳು ಕೂಡ ಅವರ ಸಚಿವರು ಮತ್ತು ಅವರ ಸರ್ಕಾರದ ವಿರುದ್ಧವೇ ಆರೋಪ ಮಾಡ್ತಿದ್ದು. 2 ವರ್ಷದಿಂದ ಕೂಡ ಒಂದ್ ರೀತಿಯಾಗಿ ತಣ್ಣಗೆ ನಡೀತಿದ್ದಂತ ಸರ್ಕಾರಕ್ಕೆ ಈಗ ಒಂದ್ ರೀತಿಯಾಗಿ ಬಿಸಿ ಮುಟ್ಟಿದೆ ಅಂತಾನೆ ಹೇಳ್ಬೋದು. ಅವರ ಶಾಸಕರ ಈ ರೀತಿ ಅಸಮಾಧಾನ ಹೊರ ಹಾಕ್ತಿರೋದೆಲ್ಲ ಒಂದ್ ಕಡೆ ಸರ್ಕಾರಕ್ಕೆ ಇದು ದೊಡ್ಡ ಮಟ್ಟದ ಡ್ಯಾಮೇಜ್ ಆಗುತ್ತೆ ಅಂತ ಈಗ ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗಿದೆ. ಹೈಕಮಾಂಡ್ ನಾಯಕರು ಕೂಡ ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗಿದ್ದಾರೆ. ತದನಂತರ BR Patil ಅವರಿಗೆ ಮತ್ತು ರಾಜು ಕಾಗೆ ಹಾಗೂ ಬೇಳೂರು ಗೋಪಾಲ್ ಕೃಷ್ಣ ಅವರಿಗೆ DCM ಅವರಿಗೆ ಒಂದು ಜವಾಬ್ದಾರಿಯನ್ನ ಕೊಟ್ಟು, ಅಂದ್ರೆ DK Shivakumar KPCC ಅಧ್ಯಕ್ಷರು ಕೂಡ ಆಗಿದ್ದಾರೆ, ಅವ್ರಿಗೊಂದು ಜವಾಬ್ದಾರಿಯನ್ನ ಕೊಟ್ಟು ಆ ಎಲ್ಲಾ ನಾಯಕರುಗಳು ಕೂಡ ಸಮಾಧಾನಗೊಳಿಸುವಂತ ಕೆಲಸ ಕೂಡ ಮಾಡಿದ್ರು. ಅದ್ರಲ್ಲಿ ಎಲ್ಲೋ ಒಂದ್ ಕಡೆ ವಿಫಲ ಆದಂತೆ ಕೂಡ ಕಂಡು ಬರ್ತಾ ಇದೆ. ಅದಾದ್ರೂ ಕೂಡ ರಾಜು ಕಾಗೆ ಅವರು ಅಸಮಾಧಾನವನ್ನು ಹೊರ ಹಾಕ್ತಿದ್ರು, ಆದ್ರೂ ಕೂಡ BR Patil ಅವರು ಕೂಡ ಹಾಕ್ತಾ ಇದ್ರು. ಆ ನಿಟ್ಟಿನಲ್ಲಿ ಮತ್ತೆ ಈಗ ಹೈಕಮಾಂಡ್ ನಾಯಕರೇ ಇದಕ್ಕೆ ಎಂಟ್ರಿ ಕೊಟ್ಟು ರಣದೀಪ್ ಸಿಂಗ್ ಸುರ್ಜೇವಾಲಾ ಇಂದು ತಡರಾತ್ರಿ ಅಥವಾ ನಾಳೆ ಬೆಳಗ್ಗೆ ರಾಜ್ಯಕ್ಕೆ ಕೂಡ ಆಗಮಿಸಿದ್ದಾರೆ. ಇಲ್ಲಿ ಬಂದು 40 ಶಾಸಕರಿಗೆ ಪ್ರತ್ಯೇಕವಾಗಿ ಅವರೇ ಕರೆ ಮಾಡಿ, ನೀವು ಬನ್ನಿ, ನಿಮ್ಮ ಅಹವಾಲುಗಳು ಏನಿದೆ ಅದನ್ನ ತೆಗೆದುಕೊಂಡು ಬನ್ನಿ, ನಾನು ಸರಿ ಮಾಡ್ತೇನೆ, ಎಲ್ಲವನ್ನು ಮಾತಾಡೋಣ ಕೆಪಿಸಿಸಿ ಕಚೇರಿಯಲ್ಲಿ ಅಂತ ಹೇಳಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಖುದ್ದಾಗಿ 40 ಜನ ಶಾಸಕರಿಗೆ ಕೂಡ ಆಹ್ವಾನ ನೀಡಿದ್ದಾರೆ ಸಭೆಗೆ.
Okay
ಮತ್ತು ನಾಳೆ ಈ ನಿಟ್ಟಿನಲ್ಲಿ ನಾಳೆ ಸಭೆ ಕೂಡ ನಡೆಯುತ್ತೆ. 40 ಜನ ಪ್ರತ್ಯೇಕವಾಗಿ, ಅಂದ್ರೆ ಒಂದೊಂದೇ ಶಾಸಕರಿಗೆ 10 ನಿಮಿಷಗಳ ಕಾಲ ಕೂಡ ಕೊಡಲಾಗಿದೆ. ಪ್ರತ್ಯೇಕವಾಗಿ ಒಬ್ಬೊಬ್ಬರು ಕೂಡ 1-to-1 meeting ಅನ್ನ ರಣದೀಪ್ ಸಿಂಗ್ ಸುರ್ಜೇವಾಲಾ ನಡೆಸ್ತಾರೆ.
yes
ಆ ಸಂದರ್ಭದಲ್ಲಿ ಈಗಾಗಲೇ ಏನು ರಾಜ್ಯದಲ್ಲಿ ಪವರ್ ಶೇರಿಂಗ್ ವಿಚಾರ ಕೂಡ ಸಾಕಷ್ಟು ಚರ್ಚೆ ಆಗ್ತಿದೆ ಮತ್ತು ಗ್ಯಾರಂಟಿ ಅನುಷ್ಠಾನಗಳ ವಿಚಾರ ಕೂಡ ಚರ್ಚೆ ಆಗ್ತಿದೆ. ಅದನ್ನ ಹೊರತುಪಡಿಸಿ ಸಿಎಂ ಕುರ್ಚಿ ಮತ್ತು ಕ್ಯಾಬಿನೆಟ್ ರೀಶಫಲ್ ಎಲ್ಲ ಒಂದಿಷ್ಟು 4-5 ಪ್ರಮುಖ ವಿಚಾರಗಳು ಏನಿದೆ, ಈ ಎಲ್ಲಾ ವಿಚಾರಗಳ ಬಗ್ಗೆ ಹಲವು ಶಾಸಕರ ಜೊತೆ ಕೂಡ ಚರ್ಚೆ ಮಾಡಿ ಮತ್ತೆ ಅವರ ಕ್ಷೇತ್ರಗಳಲ್ಲಿ ಯಾವ ರೀತಿಯಾದ ಅನುದಾನ ಕೊರತೆ ಆಗ್ತಿದೆ, ಈ ಎಲ್ಲಾ ವಿಚಾರಗಳನ್ನ ಚರ್ಚೆ ಮಾಡಿ ಎಲ್ಲಾ ರಿಪೋರ್ಟ್ ಕಾರ್ಡ್ ಅನ್ನ ತೆಗೆದುಕೊಂಡು ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ನೇರವಾಗಿ ಹೈಕಮಾಂಡ್ ಕೆಪಿಸಿಸಿ ಅಲ್ಲಿರ್ತಕ್ಕಂಥ AICC ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ರಾಹುಲ್ ಗಾಂಧಿಯ ಬಳಿ ತೆಗೆದುಕೊಂಡೋಗಿ ಈ ರಿಪೋರ್ಟ್ ಅನ್ನ ಕೊಡ್ತಾರೆ.
okay yes
ತದನಂತರ ಈಗಾಗಲೇ ರಾಜಣ್ಣ ಅವರು ಕೂಡ ಹೇಳಿದ್ದಾರೆ, ಸೆಪ್ಟೆಂಬರ್ ನಲ್ಲಿ ರಾಜ್ಯದಲ್ಲಿ ದೊಡ್ಡ ಕ್ರಾಂತಿ ಆಗುತ್ತೆ ಅಂತ. ಈ ವಿಚಾರ.
ಧನ್ಯವಾದ ವಿವೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.